ನಮಸ್ಕಾರ ವೀಕ್ಷಕರೇ, ಇಷ್ಟು ದಿನ ನಾವು ನಿಮಗೆ ಕಥೆಗಳನ್ನು ಹೇಳ್ತಿದ್ವಿ. ಆದರೆ ಈ ಸಲ ನಾವು ಒಂದು ವಿಶೇಷ ಜಾಗಕ್ಕೆ ಹೋಗಿ ನಮಗಾದ ಅನುಭವ ಹಾಗೆ ಅದರ ನಿಗೂಢ ಕಥೆಗಳ ಬಗ್ಗೆ ನಿಮ್ಮ ಮುಂದೆ ತೆರೆದಿಡ್ತಿದ್ವಿ. ಈ ಸಲ ನಾವು ಹೇಳ್ತಿರೋ ಕತೆ ಸುತ್ತ ಸುತ್ತಿವೆ ಸಾವಿರಾರು ವರ್ಷದ ಕಥೆಗಳು, ಅಸಾಧ್ಯ ಪವಾಡಗಳು, ಕಣ್ಣಿಗೆ ಕಾಣುವ ಚಮತ್ಕಾರಗಳು. ಈ ಪ್ರದೇಶದಲ್ಲಿ ಒಮ್ಮೆ ಗಿರಿ ಪ್ರದಕ್ಷಿಣೆ ಮಾಡಿದರೆ ಜೀವನವೇ ಬದಲಾಗುತ್ತೆ ಅನ್ನೋದು ಯಾಕೆ? ಅದ್ಭುತಗಳ ಮನೆಯಾದ ತಿರುವಣ್ಣಾಮಲೈ ಅರುಣಾಚಲೇಶ್ವರನ ಸನ್ನಿಧಿಯಾಗಿತ್ತು ಹೇಗೆ? ಈ ಬಗ್ಗೆ ಸಂಪೂರ್ಣ ಮಾಹಿತಿ ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ನಿಮ್ಮ ಈ ಲೋಕದ ಕಥೆಗಳಲ್ಲಿ. ನಾವು ಬೆಂಗಳೂರಿನಿಂದ ತಿರುವಣ್ಣಾಮಲೈಗೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ ಮೇಲೆ ಸಂಜೆ ಏಳು ಗಂಟೆಗೆ ಸ್ಯಾಟಲೈಟ್ನಿಂದ ಬಸ್ ಹತ್ತಿದ್ವಿ. ಇಲ್ಲಿಂದ ಸುಮಾರು ಆರು ಗಂಟೆ ಜರ್ನಿ. ಬೆಳಗಿನ ಜಾವ ಸುಮಾರು ಒಂದು ಗಂಟೆಗೆ ತಿರುವಣ್ಣಾಮಲೈ ತಲುಪಿದ್ವಿ. ಅಲ್ಲಿ ಫ್ರೆಶ್ ಅಪ್ ಆಗಿ ಬರಿಗಾಲಿನಲ್ಲೇ ಪ್ರದಕ್ಷಿಣೆ ಮಾಡೋದಕ್ಕೆ ಸುಮಾರು ಎರಡೂವರೆಗೆ ಪ್ರಾರಂಭ ಮಾಡಿದ್ವಿ. ನಾವು ಇದ್ದ ರೂಮ್ನಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ದೇವಸ್ಥಾನದ ಮುಖ್ಯ ಗೋಪುರ ಇತ್ತು. ಅಲ್ಲಿಂದಲೇ ನಾವು ನಮ್ಮ ತೆಂಗಿನಕಾಯಿ ಹೊಡೆದು ಪ್ರದಕ್ಷಿಣೆಯನ್ನು ಪ್ರಾರಂಭ ಮಾಡಿದ್ವಿ. ಹೀಗೆ ಹೋಗ್ತಾ ಹೋಗ್ತಾ ಹಲವು ವಿಚಾರಗಳು, ವಿಶೇಷ ಅನುಭವಗಳು ಆಯಿತು. ಅದನ್ನು ನಿಮಗೂ ತಿಳಿಸುತ್ತೇವೆ. ಮೊದಲು ಈ ಗಿರಿ ಪ್ರದಕ್ಷಿಣೆ ಅಂದರೆ ಏನು ಅಂತ ತಿಳಿಸುತ್ತೇನೆ, ಬನ್ನಿ. ಅರುಣಾಚಲೇಶ್ವರನ ಬಗ್ಗೆ ಪುರಾಣಗಳು ಏನು ಹೇಳ್ತವೆ ಗೊತ್ತಾ? ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ಯಾರು ಶ್ರೇಷ್ಠ ಎಂಬ ಬಗ್ಗೆ ವಾದಕ್ಕೆ ಇಳಿದರು. ಆಗ ಶಿವನ ಅನಂತ ಅಗ್ನಿಸ್ತಂಭವಾಗಿ ಮೇಲಕ್ಕೆ ಆಕಾಶವನ್ನು ಚುಚ್ಚಿ ಕೆಳಕ್ಕೆ ಪಾತಾಳದವರೆಗೆ ಹೋಗಿ ಪ್ರಖರ ಜ್ಯೋತಿಯಾಗಿ ಪ್ರತ್ಯಕ್ಷವಾದನು. ಬ್ರಹ್ಮ ಮೇಲಕ್ಕೂ ವಿಷ್ಣು ಕೆಳಕ್ಕೂ ಹೋದರೂ ಶಿವನ ಅಂತ್ಯ ಆರಂಭ ಸಿಗಲಿಲ್ಲ. ಆ ಅನಂತ ಅಗ್ನಿ ಸ್ವರೂಪವೇ ಭೂಮಿಗೆ ಅರುಣಾಚಲ ಎಂಬ ಪರ್ವತವಾಗಿ ನೆಲೆಸಿತು. ಪ್ರತಿ ಕಾರ್ತಿಕ ಮಾಸದಲ್ಲಿ ಬೆಟ್ಟದ ಮೇಲೆ ಬೆಳಗುವ ಮಹಾದೀಪ ಭಕ್ತರಿಗೆ ಶಿವನ ಅಗ್ನಿ ರೂಪವಾಗಿ ಕಾಣಿಸುವುದು ಈಗಲೂ ಸೂಜಿಗನ ಸಂಗತಿ. ಅಗ್ನಿಲಿಂಗ ಇಲ್ಲಿ ನೆಲೆಸಿದೆ ಎಂಬ ನಂಬಿಕೆಯ ಕಾರಣಕ್ಕೆ ಪ್ರಾಚೀನ ಕಾಲದಿಂದ ಈ ಸ್ಥಳದಲ್ಲಿ ಯೋಗಿಗಳು, ಸಿದ್ಧರು, ತಪಸ್ವಿಗಳು ವಾಸಿಸುತ್ತಿದ್ದರು. ಮೊದಲು ಸಣ್ಣ ಸ್ಮಾರಕ, ನಂತರ ಗುಹಾ ಮಂದಿರಗಳು ನಿರ್ಮಾಣವಾದವು. ಕಾಲಕ್ರಮೇಣ ಪಲ್ಲವರು, ಚೋಳರು, ಪ್ರತಿ ರಾಜವಂಶವೂ ಈ ದೇವಸ್ಥಾನವನ್ನು ವಿಸ್ತರಿಸಿ ಈಗಿನ ಅದ್ಭುತ ಭವ್ಯ ರೂಪದ ದೇವಾಲಯವಾಗಿ ನಿರ್ಮಾಣ ಮಾಡಲಾಯಿತು. ಇದು ಸಾವಿರ ವರ್ಷಗಳ ವಾಸ್ತುಶಿಲ್ಪದ ಸಾಕ್ಷಿಯಾಗಿದೆ. ತಿರುವಣ್ಣಾಮಲೈಯಲ್ಲಿ ಶಿವನ ಲೀಲೆಗಳು ಅಪಾರ. ಕಾರ್ತಿಕ ಮಾಸದಲ್ಲಿ ಪರ್ವತದ ಮೇಲೆ ಕಾಣುವ ದೀಪ, ಆ ದೀಪವೇ ಶಿವನ ಜ್ವಾಲೆ ಎಂದು ಲಕ್ಷಾಂತರ ಭಕ್ತರು ತಲೆಬಾಗಿ ಮಂತ್ರಮುಗ್ಧರಾಗಿ ನೋಡುತ್ತಾರೆ. ಗಿರಿವಲಯ ಪ್ರದಕ್ಷಿಣೆ ಅಥವಾ ಪರ್ವತ ಪ್ರದಕ್ಷಿಣೆ ಸುಮಾರು ಹದಿನಾಲ್ಕು ಕಿಲೋಮೀಟರ್ ಇರುತ್ತೆ. ಈ ಪ್ರದಕ್ಷಿಣೆಯನ್ನು ಬರಿಗಾಲಿನಲ್ಲಿ ರಾತ್ರಿ ಮಾಡಲು ಪ್ರಾರಂಭ ಮಾಡಿದರೆ ಬೆಳಗಿನ ಜಾವ ಮುಗಿಸುತ್ತೇವೆ. ಇಡೀ ಪರ್ವತವೇ ಶಿವನ ದೇಹವಾಗಿರುವುದರಿಂದ ನಮ್ಮಲ್ಲಿರುವ ಭಯ, ರೋಗ, ಕರ್ಮ ಎಲ್ಲವೂ ಸಾಕ್ಷಾತ್ ಶಿವನೇ ನಿರ್ಮೂಲನೆ ಮಾಡುತ್ತಾನೆ. ಅದೇ ರೀತಿ ನಾವು ಕೂಡ ನಡೆದುಕೊಂಡು ಹೋದ್ವಿ. ಈ ವೇಳೆ ನಮಗೆ ಒಂದೊಂದು ದಿಕ್ಕಿನಲ್ಲೂ ಪ್ರತಿಷ್ಠಾಪನೆಯಾದ ಒಂದೊಂದು ಲಿಂಗ ಕಾಣಿಸುತ್ತೆ. ನಾವು ಪೂರ್ವದಿಂದ ಪ್ರದಕ್ಷಿಣೆ ಪ್ರಾರಂಭ ಮಾಡುವುದರಿಂದ ಮೊದಲು ನಮಗೆ ಪೂರ್ವದಲ್ಲಿ ಪ್ರತಿಷ್ಠಾಪನೆಯಾದ ಇಂದ್ರಲಿಂಗ ಸಿಗುತ್ತೆ. ಇದು ಹೊಸ ಆರಂಭದ ಸಂಕೇತ. ಹಾಗೆ ಕ್ರಮವಾಗಿ ಆಗ್ನೇಯದಲ್ಲಿ ಅಗ್ನಿಲಿಂಗ, ಇದು ಭಯ, ಕೋಪ, ದುಶ್ಶಕ್ತಿಗಳ ನಾಶದ ಸಂಕೇತ.
ದಕ್ಷಿಣದಲ್ಲಿ ಯಶಲಿಂಗ ಅಥವಾ ಯಮಲಿಂಗ, ಇದು ಕರ್ಮಭಾರ ನಿವಾರಣೆ, ಜನನ ಮರಣ ಚಕ್ರದ ಸಮತೋಲನ ಸಂಕೇತ. ನೈಋತ್ಯದಲ್ಲಿ ನಿರ್ಮಲಿಂಗ, ಇದು ಅಡಚಣೆ ನಿವಾರಣೆ, ಮನಸ್ಸಿನ ಶುದ್ಧತೆ ಸಂಕೇತ. ಪಶ್ಚಿಮದಲ್ಲಿ ವರುಣಲಿಂಗ, ಇದು ಆರೋಗ್ಯ, ಕರುಣೆ, ಜೀವನದ ಹರಿವಿನ ಸಮತ್ವದ ಸಂಕೇತ. ವಾಯುವ್ಯದಲ್ಲಿ ವಾಯುಲಿಂಗ, ಇದು ಚಲನೆ, ಬೆಳವಣಿಗೆ ಹಾಗೂ ಹೊಸ ಅವಕಾಶಗಳ ಶಕ್ತಿಯ ಸಂಕೇತ. ಉತ್ತರದಲ್ಲಿ ಕುಬೇರಲಿಂಗ, ಇದು ಐಶ್ವರ್ಯ, ಸಮೃದ್ಧಿ, ಸ್ಥಿರತೆಯ ಸಂಕೇತ. ಈಶಾನ್ಯದಲ್ಲಿ ಈಶಾನ್ಯಲಿಂಗ, ಇದು ಆತ್ಮಜ್ಞಾನ, ಧ್ಯಾನ, ಶಿವನ ದಿವ್ಯ ಕೃಪೆಯ ಸಂಕೇತ. ಒಟ್ಟಾರೆಯಾಗಿ ಈ ಅಷ್ಟದಿಕ್ಕಿನಲ್ಲಿದ್ದ ಲಿಂಗಗಳನ್ನು ನಾವು ದರ್ಶನ ಮಾಡಿದ್ವಿ. ಈ ಮಧ್ಯ ಅಂದರೆ ಈಶಾನ್ಯ ಲಿಂಗ ಸಿಗುವ ಮೊದಲು ನಮಗೆ ಸಿಗೋದೇ ಮೋಕ್ಷದ್ವಾರ. ಇದು ಅತಿ ಸಣ್ಣ ಕಲ್ಲಿನ ಬಾಗಿಲು. ಈ ದ್ವಾರವನ್ನು ಯೋಗಿಗಳು ಸಾಮಾನ್ಯ ದ್ವಾರವಲ್ಲ, ಅಹಂಕಾರ ಒಡೆದು ಮನಸ್ಸಿನ ಪುನರುತ್ಪಾದಿಸುವ ಜಾಗ ಅಂತ ಕರೀತಾರೆ. ಈ ಕಲ್ಲಿನ ಬಾಗಿಲಿನಲ್ಲಿ ಒಬ್ಬ ವ್ಯಕ್ತಿಯಷ್ಟೇ ಹೋಗುವ ಜಾಗವಿರುತ್ತೆ. ತಲೆ ತಗ್ಗಿಸಿ ದೇಹವನ್ನು ಸಣ್ಣದಾಗಿಸಿ ಈ ದ್ವಾರದಿಂದ ಹೊರಗೆ ಬರಬೇಕು. ಈ ರೀತಿ ನಾವು ತಲೆ ತಗ್ಗಿಸಿ ದೇಹನ ಸಣ್ಣದಾಗಿಸಿ ಆ ದ್ವಾರದಿಂದ ಹೊರಗಡೆ ಬಂದರೆ ನಾವು ಇಷ್ಟೊತ್ತು ನಡೆದಿರೋ ಹದಿನಾಲ್ಕು ಕಿಲೋಮೀಟ್ರಿಂದ ಏನೆಲ್ಲ ಸುಸ್ತಾಗಿರುತ್ತೋ ಅದರಿಂದ ಒಂದು ರೀತಿಯ ವಿಶ್ರಾಂತಿ ಸಿಗುತ್ತೆ. ಇದು ಖುದ್ದಾಗಿ ನಮ್ಮ ಅನುಭವಕ್ಕೂ ಬಂದಿದೆ. ನಾವು ಒಳಕ್ಕೆ ಹೋದಾಗ ಕತ್ತಲೆ, ಅಜ್ಞಾನ, ಹೊರಗೆ ಬಂದಾಗ ಬೆಳಕು, ಜ್ಞಾನ. ಅಂದರೆ ನಿಜಕ್ಕೂ ಕ್ಲೀಶೆ ಆಗುವುದಿಲ್ಲ. ಈ ದ್ವಾರವನ್ನು ಸಿದ್ಧಯೋಗಿಗಳು ಸಾವಿರಾರು ವರ್ಷಗಳ ಹಿಂದೆ ಸಾಧಕರ ಅಹಂಕಾರ ನಿವಾರಣೆಗೆ ರೂಪಿಸಿದರು. ಇದರಿಂದ ಹಳೆಯ ನೋವುಗಳು ಹೋಗಿ ಜೀವನದಲ್ಲಿ ಹೊಸ ಬೆಳಕು ಕಾಣುತ್ತದೆ, ಹಾಗೆ ಆತ್ಮಸ್ಥೈರ್ಯ ಬೆಳೆಯುತ್ತೆ ಅಂತ ಆಗಿನ ಸಿದ್ಧಿ ಪುರುಷರು ನಂಬಿದ್ರು. ನಂತರ ಇದನ್ನು ಚೋಳರು, ಪಲ್ಲವರು ಇದನ್ನು ಉಳಿಸಿ ಸಂರಕ್ಷಿಸಿದ್ದಾರೆ. ಅದಕ್ಕೆ ಇಂದು ನಾವು ಸಹ ಅನುಭವಕ್ಕೆ ಪಡೆಯಲು ಸಾಧ್ಯವಾಗಿದೆ. ಮೋಕ್ಷದ್ವಾರ ಹಾಗೆ ಅಷ್ಟಲಿಂಗಗಳ ದರ್ಶನದ ನಂತರ ನಮ್ಮ ದಾರಿ ಗಿರಿಪರ್ವತದಲ್ಲಿ ನೆಲೆಯಾಗಿರುವ ಅರುಣಾಚಲನನ್ನು ನೋಡುವುದು. ನಾವು ಹೋಗಿದ್ದು ಶುಕ್ರವಾರ ಆಗಿದ್ದರಿಂದ ಜನರ ದಂಡೇ ಪರಮೇಶ್ವರನ ದರ್ಶನಕ್ಕೆ ಬಂದಿದ್ರು. ಸುಮಾರು ಮೂವತ್ತು ನಿಮಿಷ ಕ್ಯೂನಲ್ಲಿ ನಿಂತ ನಂತರ ನಮಗೆ ದರ್ಶನವಾಗಿದ್ದೇ ನಿರಾಕಾರದ ನಮ್ಮ ಶಿವ. ಏನು ಅಲಂಕಾರವಿಲ್ಲದೆ ಕೇವಲ ದೀಪದ ಬೆಳಕಿನಲ್ಲಿ ಆತನನ್ನು ಕಣ್ತುಂಬಿಕೊಂಡ್ವಿ. ಅಲ್ಲಿ ಹತ್ತು ರೂಪಾಯಿಗೆ ಪ್ರಸಾದ ಸಿಗುತ್ತೆ. ಅದನ್ನು ತಿಂದು ನಾವು ಅಲ್ಲಿಂದ ಹೊರಟಿದ್ದೇ ಒಂಬತ್ತು ಗೋಪುರಗಳನ್ನು ನೋಡುವ ಜಾಗ ಹುಡುಕಿಕೊಂಡು. ಒಂಬತ್ತು ಪ್ರಮುಖ ಗೋಪುರಗಳು ಎಲ್ಲಿ ಕಾಣಿಸುತ್ತೆ ಅಂತ ಕೇಳ್ತಾ ಕೇಳ್ತಾ ಕೊನೆಗೂ ನಮ್ಮ ಆ ಗೋಪುರಗಳು ಕಾಣುವ ಒಂದು ವೃತ್ತ ಸಿಕ್ತು. ಆ ವೃತ್ತದ ಒಳಗೆ ನಿಂತು ನೋಡಿದರೆ ನಮಗೆ ನಾಲ್ಕು ದಿಕ್ಕಿನಲ್ಲಿಯೂ ಎರಡೆರಡು ಗೋಪುರಗಳು ಕಾಣಿಸುತ್ತೆ. ಈ ದೃಶ್ಯ ವಾಸ್ತುಶಾಸ್ತ್ರ ಮತ್ತು ಬ್ರಹ್ಮಾಂಡ ವಿನ್ಯಾಸಗಳ ಪರಮೋನ್ನತ ಉದಾಹರಣೆಯಾಗಿದೆ. ಕೊನೆಗೂ ನಾವು ನಮ್ಮ ಯಾತ್ರೆ ಮುಗಿಸಿ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದ್ವಿ. ಈ ಸ್ಥಳಕ್ಕೆ ಬಂದವರು ಎಂದಿಗೂ ಖಾಲಿಯಾಗಿ ಹಿಂದಿರುಗುವುದಿಲ್ಲ. ಬಂದವರಲ್ಲಿ ಹೊಸ ಛಲ ಹುಟ್ಟುತ್ತೆ ಅಂತ ಹೇಳ್ತಾರೆ. ಅದೇ ನಂಬಿಕೆ ಇಟ್ಕೊಂಡು ಗಿರಿ ಪ್ರದಕ್ಷಿಣದ ಅನುಭವಕ್ಕೆ ಹೋಗಿದ್ವಿ. ಆದರೆ ವೀಕ್ಷಕರೇ, ಈ ಗಿರಿ ಪ್ರದಕ್ಷಿಣೆ ವೇಳೆ ಎಷ್ಟೇ ನೋವಿದ್ರೂ ಶಿವನಲ್ಲಿ ಮನಸ್ಸಿಟ್ಟು ನಡೆದ್ರೆ ಒಳ್ಳೆಯ ಅನುಭವ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ನೀವು ಸಹ ಆದಷ್ಟು ಬೇಗ ಈ ಪ್ರದಕ್ಷಿಣೆ ಮಾಡಿ. ಇದು ದೇವರು ಎನ್ನುವುದಕ್ಕಿಂತ ನಿಮ್ಮ ಶಕ್ತಿಯ ಪರಿಚಯ ನಿಮಗೆ ಆಗುತ್ತೆ. ಕಷ್ಟವನ್ನು ನಾವು ಎಷ್ಟರ ಮಟ್ಟಿಗೆ ತಡ್ಕೊಳ್ತೇವೆ ಅನ್ನೋ ಅನುಭವ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಹಾಗೆ ಮುಖ್ಯ ಸಲಹೆ ಅಂದರೆ, ಆದಷ್ಟು ನಿಮ್ಮ ಪ್ರದಕ್ಷಿಣೆಯನ್ನು ಬೆಳಗಿನ ಜಾವ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲವಾದರೆ ನಡೆಯುವುದು ಮತ್ತಷ್ಟು ಕಷ್ಟ ಆಗುತ್ತೆ. ಹಾಗೆ ಬೆಳಗಿನ ಜಾವದಲ್ಲಿ ಇರುವ ಹುಮ್ಮಸ್ಸು ಹಾಗೆ ಧನಾತ್ಮಕ ಅನುಭವ ನಿಮಗೆ ಮಧ್ಯಾಹ್ನ ಸಿಗೋದಿಲ್ಲ. ಧನ್ಯವಾದಗಳು. ಮತ್ತಷ್ಟು ವಿಶೇಷ ಮಾಹಿತಿಗೆ ಸಬ್ಸ್ಕ್ರೈಬ್ ಮಾಡಿ ಈ ಲೋಕದ ಕಥೆಗಳು.